ಗುಡ್ ಮಾರ್ನಿಂಗ್ ಮಾತೆರೆಗ್ಲ. ಇತ್ತೆ ಕಾಂಡೆ 7:15 ಗಂಟೆ. ಸೊ ಚಾಕ್ ತಿಂಡಿ ಮನ್ಪೆರೆ ಪೋವೊಂದುಲ್ಲೆ. ಪಲಾವು. ಪಲಾವ್ಗಿತ್ತೆ ಯಾನ್ ಯಾನ್ ತರಕಾರಿ ಉಂಡು, ಬೀನ್ಸ್ ಉಂಡು, ಕ್ಯಾರೆಟ್ ಉಂಡು, ಬೊಕ್ಕ ಬಟಾಣಿ ಉಂಡು. ಅಂಚ ಇತ್ತೆ ಉಂದೆನ್ ಪೂರ ಪೆರೆಸ್ದ್ ಮೂರ್ದು ದೀಕ. ಮುಲ್ಪ ಬಾಸ್ಮತಿ ಅರಿ ದೈದ, ಒಂಜರೆ ಪಾವುದಾತ್ ದೈದ. ಜಾಸ್ತಿ ಆಂಡ ಮಲ್ಲೆಜ್ಜಿ, ಜಾಸ್ತಿ ಆಪುಂಡು ಇಜ್ಜಿ, ರಡ್ಡೆ ಜನ ಉಪ್ಪುನತೆ ಅಂಚ. ಬೊಕ್ಕ ಉಂದು ತೋಳಿ ನೀರು ಅರಿ ದೆಕ್ಕಿನ ವೈಟ್ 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 ಉಂಡು. ಉಂದು ವೈಟ್ ವೈಟ್ ಪೋಪುನೇಟ ಒಂಜಿ ಮೂಜಿ ಸಲ ಸರಿ ಲುಂಬೊಡು ಅರಿನ್. ತೋಳಿ ಒಂಜಿ ನಾಲ್ ಸಲ ಲುಂಬುದಾಂಡ್. ಆಯ್ ಬೊಕ್ಕ ಇಂಚ ದೀತೆ ನೀರು ಪಾಡ್ದು ಪತ್. ಬೊಕ್ಕ ನಮ್ಮ ಇತ್ತೆ ತರಕಾರಿ ಮಾತ ಕಟ್ ಮಲ್ತ್‌ದ್ ಬರ್ಕ. ತರಕಾರಿ ಮೂಲು ಬೀನ್ಸ್, ಕ್ಯಾರೆಟ್ ಆಂಡ್. ಮೂಲು ನೀರುಳ್ಳಿ, ಟೊಮೆಟೊ ಪೂರ ಮೊರಂಡು. ಈತ್ ಬಗೆ ತರಕಾರಿ ಪೂರ ದೆತ್ತೊಂದ. ತರಕಾರಿ ಪಂಡ ಕ್ಯಾರೆಟ್, ಬೀನ್ಸ್, ಕಾಯಿ ಮುಂಚಿ, ಟೊಮೆಟೊ, ನೀರುಳ್ಳಿ, ಬಟಾಣಿ ಉಂಡು. ಬಟಾಣಿ ದೈದ ಈತ್ ಪಾಡೊಡುಂದಿಜ್ಜಿ, ಚೂರು ಪಾಡ್ನಂಡು. ಬಟಾಣಿ ಮಸ್ತ್ ಉಂಡು, ಚೂರು ಪಾಡ್ನಂಡು. ಅಂಚ ರೆಡಿ ಉಂಡು ಪೂರ. ಕುಕ್ಕರ್ ದೀಯ ಗ್ಯಾಸ್ಡ್. ಕುಕ್ಕರ್ ಪಂಡ ಯಾನ್ ವಿಸಿಲ್ಡ್ ನೆನ್ಪುಜಿ, ಬೇಯ್ಪಾವುಜಿ. ವಿಸಿಲ್ ಪಂಡ ಎಂಕ್ ಅವು ಮುಚ್ಚೆರೆ ಪೂರ ಸರಿ ಗೊತ್ತಿಜ್ಜಿ. ಅಂಚ ಇಂಚೆನೆ ಇಂದೆಟ್ ಕುಕ್ಕರ್ಡೆ ಬೇಯ್ಪಾವುನಿ. 3 ಟೇಬಲ್ ಸ್ಪೂನು ತಾರದೆಣ್ಣೆ ಪಾಡ್ದೆ. ಎಣ್ಣೆ ತನ್ನ ತುಪ್ಪ ಯೂಸ್ ಮನ್ಪೊಲಿ ನಿಕ್ಲೆಗ್. ಸೊ ಎಂಕಲ್ನ ತುಪ್ಪ ಇಜ್ಜಿ, ಅಂಚ ಎಣ್ಣೆ ತಾರದೆಣ್ಣೆ 3 ಸ್ಪೂನ್ ಪಾಡ್ದೆ. ರಡ್ಡ್ ಇರೆ ಪಾಡೊಡು. ಇರೆ ಪಾಡೊಡು. ಆಯ್ ಬೊಕ ಒಂಜಿ ಸ್ಟಾರ್ ಪಾಡೊಡು. ಎಂಕಲ್ಡ ಸ್ಟಾರ್ ಪೂರ ತುಂಡು ತುಂಡು ಮಂತ್ ದೀತೆ ಎಂಕುಲು. ತಿಕ್ಕಂಡೆ ಒಂಜಿ ಸ್ಟಾರ್ ಪಾಡೊಡು. ಆಯ್ ಬೊಕ್ಕ ಒಂಜಿ ನಾಲೈನ್ ಪೀಸ್ ದಾತ್ ಚಕ್ಕೆ ಪಾಡೊಡು. ಐನಾಜಿ ಲವಂಗ. ಉಂದು ಚೂರು ಬೆಚ್ಚಾಂಡ್ ನೀರುಳ್ಳಿ ಪಾಡೊಡು ಒಂಜಿ. ಯಾನೊಂಜಿ ಮಲ್ಲ ನೀರುಳ್ಳಿ ಪಾಡ್ದೆ. ಒಂಚೂರು ಕೆಂಪಾವೊಂದು ಬತ್ತುಂಡು ನೀರುಳ್ಳಿ. ನನೊಂಜಿ ಎಲ್ಯ ಟೊಮೆಟೊ ಪಾಡೊಡು ಒಂಜಿ. ತೋಳಿ ಎಲ್ಯ ಒಂಜಿ ಟೊಮೆಟೊಲ ನೀರುಳ್ಳಿಲ ಉಂಡು. ಚೂರು ಬೆಚ್ಚ ಆವೊಡುಂದು. ಒಂಜಿ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಲ ಪಾಡ್ಯೆ. ತರಕಾರಿ ಪೂರ ಪಾಡ್ಯೆ. ಒಂಚೂರು ಕ್ಯಾರೆಟ್, ಬೀನ್ಸ್ ಅದಕ್ಕ ಬಟಾಣಿ ಪಾಡ್ಯೆ. ಬಟಾಟೆ ಎಲ್ಲ ಇತ್ತಿನ ಪಾಡೊಲಿ, ಬಟಾಟೆ ಇಜ್ಜಂಡ. ಸೊ ಯಾನ್ ಬಟಾಣಿ ಪಾಡ್ದು ಐತ ಸರಿ ಫ್ರೈ ಮಂತೊಂದುಲ್ಲೆ. ಫಸ್ಟ್ ಎಣ್ಣೆಡ್ ಮನ್ಪುಗ. 5 ನಿಮಿಷ ಮುಟ ಸರಿ ಫ್ರೈ ಮನ್ಪುಗ. 5 ನಿಮಿಷ ಆಂಡ್. ಇತ್ತೆ ಒಂಜಿ ರಡ್ಡ್ ಕಾಯಿ ಮುಂಚಿ ಮುರಿದು ಪಾಡೊಡು. ರಡ್ಡ್ ಕಾಯಿ ಮುಂಚಿ ಪಾಡ್ದೆ. ಬೊಕ್ಕ ಪುದೀನ ಬೊಕ್ಕ ಕೊತ್ತಂಬರಿ ಸೊಪ್ಪು ಮಾತ ಇತ್ತಿನ ಪಾಡೊಲಿ. ಪಾಡ್ದು ಫ್ರೈ ಮನ್ಪೊಡು.
ಯಾನಿತ್ತೆ ಒಂದು ಮಸಾಲ ಮಂತ್ ಪಾಡೊಂದಿಜ್ಜಿ ಪಲಾವ್ಗು, ಅಂಗದ ಪಲಾವ್ದ ಪೊಡಿ ಪಾಡೊಂದುಲ್ಲೆ. ತೂನಿಗ್ಲು ಡ್ರೈ ಡ್ರೈ ಆಂಡ್ ಚೂರು ನೀರು ಪಾಡ್ಗ ನೆಕ್ಕ್ ಒಂಥರ ಪೊಡಿ ಪೊಡಿ ಉಂಡು. ಚೂರು ನೀರು ಪಾಡ್ದು ಚೂರು ಬೊಕ್ಕ ಉಪ್ಪು ಪಾಡ್ಗ ತಕ್ಕದು. ಬೊಕ್ಕ ಅರಿ ಪಾಡ್ಗ. ಕಾಲು ಕಪ್ಪದಾತ್ ನೀರು ಪಾಡ್ನಿ, ಚೂರು ಬೆಚ್ಚ ನೀರು ಅವಲ್ಲ, ಬೆಚ್ಚ ನೀರು ಹತ್ತದು ಐನ್ ಪಾಡ್ನಿ. ಅರಿ ಪಾಡ್ಯ. ಇತ್ತೆ ನೆಟ್ಟೆ ಚೂರು ಒಂಜಿ 2 ನಿಮಿಷದಾತ್ ಫಸ್ಟ್ ಒಂಚೂರು ಮಿಕ್ಸ್ ಮಂತೊಂದು ಉಪ್ಪುಗ ನೆನ್. ಆಯ್ ಬೊಕ್ಕ ನೀರು ಪಾಡ್ದು ಅರಿ ಬೇಯರೆ ದೀಕ. ಇತ್ತೆ 2 ಗ್ಲಾಸ್ ನೀರು ಪಾಡಿ, ಬೆಚ್ಚ ನೀರು ಪಾಡ್ನೆ ನಾನು. ನನ್ನ ಬೇಯರೆ ಬುಡ್ಕ. ಇತ್ತೆ ಒಂಚೂರು ಅರ್ಧ ಲಿಂಬೆ ಪುಳಿ ಪುಂಟುದ. ಏನು ಅರ್ಧ ಫುಲ್ ಪುಂಟು ಚೂರು ಪುಂಟುನಿ ಟೇಸ್ಟಿಗೆ ತಕ್ಕ. ಪಂಡ ಉಂದು ಮಲ್ಲ ಲಿಂಬೆ ಪುಳಿ ಬೊಕ್ಕ ಲಿಂಬೆಲ್ಲ ಉಂದು ಟೊಮೆಟೊ ಎಲ್ಲ ಪಾಡ್ದು ಬೊಕ್ಕ ಪುಳಿ ಜಾಸ್ತಿ ಆಪುಂಡು. ಚೂರು ಪುಂಟು. ಉಪ್ಪು ಸರಿ ಉಂಡಾ ಅಂತ ನೋಡು. ಇತ್ತೆ ಒಂಜಿ ಪ್ಲೇಟ್ ಮುಚ್ಚಿದ್ ಬೇಯರೆ ಬುಡ್ಕ. ಆಂಡ್ ಎಂಕ್ ಅವು ರಡ್ಡ್ ಲೋಟೆ ನೀರು ಯಾಯಿಜಿ, ಒಂಜಿ ಲೋಟೆ ಪಿರ ಪಾಡ್ಯೆ, ಪಾಡ್ದ್ ಬೆಚ್ಚ ಮಂತೆ. ಇತ್ತೆ ಸರಿ ಆಂಡ್ ಎನ್ನುವೆ, ಗೊತ್ತಿಜ್ಜಿ. ತೂಕ ಟೇಸ್ಟ್ ಮಂತ್ ಬೊಕ್ಕ ಪನ್ಪ ಎಂಚ ಆತುಂಡು. ಪಲಾವ್ ಟೇಸ್ಟ್ ಮಂತೊಂದುಲ್ಲೆರ್.
ಎಡ್ಡೆ ಪಲಾವ್ ಸೂಪರ್ ಆತುಂಡು.
ಉಪ್ಪು
ಉಪ್ಪು ಒಂಚೂರು ಕಮ್ಮಿ ಆದಿತ್ತು, ಎಣ್ಣೆ ಪಾಡ್ಯ. ಬೊಕ ವಿಷಯದ ಪಂಡ ಎಂಡದಾಲ ಪಂಡಿದ್ದಾರೆ, ಮನ್ಪುನಗದಲ್ಲ ಪಂತಿದ್ದಾರೆ. ಅಲ್ಪ ಮನ್ಪ ಎಣ್ಣ ಪನಂದೆ ಪೂರ ಮಂತಿದ್ದೀನಿ ನಾನು ಜೊತಿತ್ತೆ ಏತಂಡೆ ಲಕ್ಕದಲ್ಲಿ ಹೋಗ್ತಿದ್ದೀನಿ.
ಯಾನ್ ಅಗಲ ಬಂದು.
ನೀರು ಪೂರ ದಿಂಜ ಜೇದಿನಿ.
ಯಾನೊಂಜಿ ಏಳು ಕಾಲಿಗೆ ಮಲ್ಪೆರೆ ಸ್ಟಾರ್ಟ್ ಅಂತ.
ಪೂರ ಲಕ್ಕದ ಮಂತದ ಶೋಕ ಎಡ್ಡೆ ಪಲಾವ್ದ ಪೊಡಿ ಬಾರ್ದು ಮಂತಿದ್ದೀನಿ, ಸೂಪರ್. ಇತ್ತೆ ಬಣ್ಣ ಎಂಚಾತನು ಮಂತದಿನಿ ಆತ.
ಉಂಡು ಅವೇ ಎಕ್ಕಡ ಉಪ್ಪು ಒಂಚೂರು ಕಮ್ಮಿ ಆಯ್ತು, ಚೂರು ಉಪ್ಪು ಬಾಡಿ ಅಂತ ಇದು ಸರಿ ಆಗ ಉಪ್ಪು ಶೋಕ.
ಎಂಕಲ್ನ ಪಲಾವ್ದೊಂಜಿ ಬೇಲೆ ಅದು. ಇತ್ತೆ ಮಧ್ಯಾಹ್ನದ ಕಜಿಪು ರೆಡಿ ಮಂತೊಂದುಲ್ಲಲ್ಲಿ. ಅವಳ ಫಸ್ಟ್ ಟೈಮ್ ಮಂತೊಂದುಲ್ಲಲ್ಲಿ ಮನೊಲಿದ ಕಡಲೆ ಮನೊಲಿ ಸುಕ್ಕ ಮಂತೊಂದುಲ್ಲಲ್ಲಿ. ಹಾಂ, ಕಸ್ಸಿಗೆ ಕಡಲೆ ಮನೊಲಿ ಎಂಕ್ಲ ಗೊತ್ತಿಜ್ಜಿ ದಾದ ಮಂತೊಂದುಲ್ಲಲ್ಲಿ. ಮೂಲು ಬೆಯ್ಯರ ದೀತಲ್ಲಿ.
ಎಂಕ್ ಸತ್ತು ಸರಿಯಾದ ಗೊತ್ತಿಜ್ಜಿ, ಬೊಕ್ಕ ಮರ್ಯಾದೆ.
ಎಂಕ್ಲೆಗೆಲ್ಲ ಗೊತ್ತುಜ್ಜಿ ಮಂತೊಂದುಲ್ಲಲ್ಲಿ. ತೂಕ ಮೂಲು ದಾದ ಏರ ಪಂಡೇರಿಗೆ ಇಂಚ ಇಂಚ.
ಏರದ.
ಬಗೇರ ಅಮ್ಮವನ ಹಾ. ಆ ಅಮ್ಮ ಬಣ್ಣಿಗೆ ಇಂಚ ಇಂಚ ಮನ್ಪುಲೆ ಎಂದು ಮಂತೊಂದುಲ್ಲ. ನೀರುಳ್ಳಿ ಟೊಮೆಟೊ ಪೂರ ಮೂರೊಂದು ಮನೋಲಿ ಪೂರ ತೂಕ ಎಂಚಾಪುಂಡು ತೂಕ. ಇಂತ ಮನೊಲ್ದ ಕಜಿಪು ಕಡಲೆ ಮನೊಲಿ ಸುಕ್ಕ. ಒಂದು ಇಲ್ಲದ ಮನೊಲಿ ಬೂರುಡ ಅತ್ತಿನ ಬೊಕ್ಕ ಒಂತೆ ಅಂಗಡಿ ಹಿಡ್ದು ಕಣ ಐತಿಂದು ಒಂತೆ ಇಲ್ಲಡಿತ್ತ.
ಕಟ್ ಮಂದಿನ ಮನೊಲಿನ ಇತ್ತೆ ಪಾಡಿಯಲ್ಲಿ ಬೆಯ್ಯರೆ ದಿಯಾಲಿ. ಕಡಲೆ ಮನೊಲಿ ನೀರುಳ್ಳಿ ಒಟ್ಟಿಗೆ ದೀತಲ್ಲ ಬೆಯ್ಯರೆ. ಒಂಚೂರು ನೀರು ಕಮ್ಮಿ, ನೀರು ಪಾಡೊಂದುಲ್ಲ ಅಲ್ಲಿ.
ಸಾಸಿವೆ ಪಾಡ್ಯ.
ದಾಸೆಮಿ.
ಅವೇ ದಾಸೆಮಿ.
ನೆಕ್ ಇತ್ತೆ ದಾಸೆಮಿ, ಕೊತ್ತಂಬರಿ ಇಂದು ಪೂರ ಪಾಂಡು.
ಬೆಳ್ಳುಳ್ಳಿ.
ಪಾಡ್ದುಂಡು.
ಬೆಳ್ಳುಳ್ಳಿ ಅವು.
ಮೂಲು ಎಂಚಿನ ಹೊನೊಂದುಲ್ಲ, ಅಂಚನೆ ಮಂತೊಂದುಲ್ಲ ಆತೆ. ಟೊಮೆಟೊ ಪೂರ ಪಾಡಿಯಲ್ಲಿತ್ತೆ. ನಾನು ಒಂಚೂರು ಉಪ್ಪು ಪಾಡ್ಗ.
ಇತ್ತೆ ಉಪ್ಪು ಪಾಡೋಡು.
ಉಪ್ಪು ಏನ್ ಪಾಡ್ನು?
ನಾರು ಪಾಡ್ನು ಉಪ್ಪು. ಬೊಕ್ಕ ಕಮ್ಮಿ ಅಂಡ ಪಾಡೋಡು, ಜಾಸ್ತಿ ಅಂಡ ದಾಲ ಉಂಟು ಯಾವ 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 ಪೊಡಿಯಲ್ಲ ಉಪ್ಪು ಪಾಡ್ರೆ.
ಕೊಡ್ದುಂಡು ನಮ್ಮ ಅಟಿಲೆಡ್ ನನ್ನ ಕ್ಲೀನ್ ಆವಡ ಆತ್ರಿ. ಅರೆ ಕೊಂಜಿ ಕಡೆ ಒಂದುಂಡು, ಪೂರ ಬೆರಕೆ ಒಂದು. ಮೂಲು ಕಡಲೆ ಮಣ್ಣಲ್ಲಿ ಬೆಯ್ಯರ ದೀತಂಡು.
ಬೈದು.
ತೂಕ ಬೇಯ್ದುಂಡು. ನಾನು ಒಂಚೂರು ಬೆಯ್ಯರುಂಡು. ತಾರಯ್ಯಾನೆ ಕರೆಪಿನಿ ಮಲ್ಲ ಬಿಲ್ಡಪ್. ಕಡಲೆ ಮಣ್ಣಲ್ಲಿ ಆಂಡ್ ರೆಡಿ ಆಂಡ್. ಎಂಚಾತ ನನ್ನ ತೂಕ ಮತ್ತೆ ಮಂತಲ್ ಮೂಲು. ಸೊ ಎನ್ನ ಕಾರ್ಗೊಂಚೂರು ಪೆರದನ ತಾಗಂಡು, ಒಂಚೂರು ನೆತ್ತೆರೆ ಬೋಂಡು ಬಂದು ಮಂಜಲ್ದ ಹೊಡಿ ಪಾರ್ದೀತಂಡು.
ಬೊಕ ಎಂಚಿನ ಈರು ಮಿತ್ತುದು ಒಂದು ಪೋಪುನಿ ಪನೊಂದುಲ್ಲ, ಪೆರದನ ಉಂಡು ತಿರ್ತು ಕಾರ್ದಾಯ್ತು.
ಆಂಡ್ ಮುಗಿನ ಅಡೆಗೆ ಚೂರು ನೆತ್ತೆರೆ ಪೋಯಿನಿ.
ಎಕ್ಕಡ ವಾರ ಪೆರದನ ಅಂಚನೆ ದೀತೇರು, ದೆಕ್ಕ್ ದಡ್ಡಿಡ್ ದೀದು ಬುಡಿಯೆ ಪಿರ ಪೆರದನ ದೆತ್ತೇರು ಪಿದೈ.
ಒಂಚೂರು ಒಂಜಿ ಮೂಜಿ ಹೊಟ್ಟೆ, ಮೂಜಿ ಹೊಟ್ಟೆ ಬೂರುಂಡು. ಐಟ್ ಒಂಜಿರ ಒಂಜಿ ಒಂಜಿ ಒಂಜರೆ ಚಮಚ ನೆತ್ತೆರೆ ಪೋಂಡು.
ಎಂಚಿನ ಒಂದು.
ಬೊಕ.
ಮಧ್ಯಾಹ್ನ ಜಾಸ್ತಿ ನೆತ್ತೆರ್ ಪೋಪುಂಡು.
ಹಾ, ಮಲ್ಲೆಜ್ಜಿ. ಅಂಚ ನೆಲಕ್ಕು ಇತ್ತ ಊರ್ನ ಪಿರ ಅಂದು ಅವು ಏಕಿತ್ತೆ ಮಿತ್ತೆಡೆ ದೀತೀನಿ. ನೆತ್ತೆರು ಉಂತುಂಡು ಬರ್ಪಿನ.
ಬೊಕೆ ಪೂಜಿಸಿ ಪಾಡಿಸಿ ಪಾಡಿಸಿ ಅಂದ್ರೆ ಮಂಜಲ್ ದೊಡಿ.
ಅವ ಕಡೆ ಉಂತುದು ನೆತ್ತೆರು. ಸೊ ಎಂಕಲ ಮನೊಲಿ ಸುಕ್ಕ ರೆಡಿ ಆತುಂಡು. ಮನೊಲಿ ಕಜಿಪ್ ಶೋಕ ಆತುಂಡು. ಮನಸ್ಸುಗೆ ಪಂತಿನ ಮೂಲು ಮನಸ್ಸು ಮಂತೊಂದುಲ್ಲ ಅಲ್ಲಿ ಇತ್ತೇನೆ.
ಟೊಮೆಟೊ ಸಾರು ನೆನಪು ಅರ್ಧ ಬರ್ತದೆ ಸಾರು.
ಮಲ್ಲೆಜ್ಜಿ. ಸೊ ಕಡಲೆ ಮನದ ಕಜಿಪ್ ತಿನ್ಕ ಉನ್ಕ. ವೀಡಿಯೋ ತೊಗೊಂಡು ಪ್ಲೇ, ಸಬ್ಸ್ಕ್ರೈಬ್ ಅನ್ಪ್ಲೆ, ಲೈಕ್ ಮನ್ಪ್ಲೆ, ಶೇರ್ ಅನ್ಪ್ಲೆ. Bye bye.